ಹಾಯ್ ಹಲೋ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಸ್ನೇಹಿತರಿಗೂ ಶಿವಗಂಗಾ ಎಜುಕೇಶನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸದಾಗಿ ಈ ಚಾನಲ್ ಅನ್ನು ನೋಡ್ತಾ ಇದ್ದೀರಾ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಿಮ್ಮ ಪ್ರೋತ್ಸಾಹ ಇದೇ ಥರ ಇರಲಿ. ನೋಡ್ರಿ, ನಿನ್ನೆ ನಾನ್ ಎಚ್ ಕೆಗೆ ಸಂಬಂಧಪಟ್ಟಂತಹ pdo exam ಆಯಿತು. ಸೊ ಅದರಲ್ಲಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಉತ್ತರಗಳನ್ನು ನಾವು ಇವಾಗ ನೋಡೋಣ. ಸೊ ನಾವು ನೋಡುವಂತಹ ಉತ್ತರಗಳನ್ನು ಸಂಭವನೀಯ ಒಂದು ಉತ್ತರಗಳಾಗಿರ್ತವೆ ಸ್ನೇಹಿತರೆ. ಈ ಕಂಪ್ಯೂಟರ್ನ ಒಂದು ಪ್ರಶ್ನೆ ಪತ್ರಿಕೆ ಎರಡು ಕ್ಯೂ ಸೀರೀಸ್ನ ಒಂದು ಪ್ರಶ್ನೆಯನ್ನು ನೋಡ್ತಾ ಇದ್ದೀವಿ. ಒಂದನೇ ಪ್ರಶ್ನೆ ನೋಡ್ರಿ, ಇಮೇಲ್ನೊಂದಿಗೆ ಲಿಂಕ್ ಮಾಡಲಾದ ಮತ್ತು ಇಮೇಲ್ ಸ್ವೀಕರಿಸುವವರಿಗೆ ಕಳುಹಿಸಲಾದ ಫೈಲ್ ಅನ್ನು ಈ ರೀತಿ ಉಲ್ಲೇಖಿಸಲಾಗುತ್ತೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಅಟ್ಯಾಚ್ಮೆಂಟ್, ಆಪ್ಷನ್ ತ್ರೀ ಬಂದ್ಬಿಟ್ಟು ಸರಿಯಾದ ಉತ್ತರವಾಗುತ್ತೆ. ಎರಡನೇ ಪ್ರಶ್ನೆ ನೋಡ್ರಿ, ಇಮೇಲ್ ವಿಳಾಸದಲ್ಲಿ ಬಳಸಲು ಅನುಮತಿ ಇಲ್ಲದಿರುವ ಚಿಹ್ನೆ ಯಾವ್ದಂತ ಕೇಳಿದರೆ, ನಾವೊಂದು ಇಮೇಲ್ ಯಾವುದಾದ್ರೂ ಒಂದು ಹಾಕ್ತಾ ಇದ್ವಿ ಅಂದ್ರೆ ಅಲ್ಲಿ ನಮಗೆ ಸ್ಪೇಸ್ ಅನ್ನು ನಮಗೆ ಅಲೋ ಮಾಡೋದಿಲ್ಲ, ಖಾಲಿ ಜಾಗವನ್ನು ಅಲ್ಲಿ ಅನುಮತಿ ಇರುವುದಿಲ್ಲ. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ ನೋಡ್ರಿ, ಡಿ ಎನ್ ಎಸ್ ಇದರ ವಿಸ್ತೃತ ರೂಪ ಏನಂತ ಹೇಳಿ ಕೇಳಿದರೆ, ಸೊ ಡಿ ಎನ್ ಎಸ್ ಅಂದ್ರೆ ಡೊಮೈನ್ ನೇಮಿಂಗ್ ಸಿಸ್ಟಮ್ ಅಂತ ಹೇಳಿ. ಸೊ ಆಪ್ಷನ್ ಒಂದು ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ ನೋಡ್ರಿ, ಮೋಡಮ್ಗಳಲ್ಲಿ ಡೇಟಾ ವರ್ಗಾವಣೆ ದರವನ್ನು ಡ್ಯಾಶ್ ಅಳೆಯಲಾಗುತ್ತದೆ ಅಂತ ಕೇಳಿದರೆ, ಸೊ ಇದಕ್ಕೆ ಸರಿಯಾದ ಉತ್ತರ B P S, bit per second ಅಂತ ಹೇಳಿ. ಆಪ್ಷನ್ ಎರಡು ಸರಿಯಾದ ಉತ್ತರ. ಐದನೇ ಪ್ರಶ್ನೆ ನೋಡ್ರಿ, ಎಂ ಎಸ್ ಪವರ್ ಪಾಯಿಂಟ್ ಮೆನುವಿನಲ್ಲಿ ಡ್ಯಾಶ್ನಲ್ಲಿ ಸ್ಲೈಡ್ ಲೇಔಟ್ ಸಿಗುತ್ತದೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಇನ್ಸರ್ಟ್ ಅಂಡ್ ಸೇರಿಸು, ಆಪ್ಷನ್ ಒಂದು ಸರಿಯಾದ ಉತ್ತರವಾಗುತ್ತದೆ. ಆರನೇ ಪ್ರಶ್ನೆ ನೋಡ್ರಿ, ಎಂ ಎಸ್ ಪವರ್ ಪಾಯಿಂಟ್ನಲ್ಲಿ ಫೈಲ್ ಅನ್ನು ಸೇವ್ ಮಾಡಲು ಯಾವ ವಿಧಾನ ಬಳಸಲಾಗುತ್ತೆ ಅಂತ ಕೇಳಿದರೆ, ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು ಕಂಟ್ರೋಲ್ ಎಸ್, ಇದು ಸರಿಯಾದ ಉತ್ತರವಾಗುತ್ತದೆ ಸ್ನೇಹಿತರೆ. ಏಳನೇ ಪ್ರಶ್ನೆ ನೋಡ್ರಿ, ಈ ಕೆಳಗಿನಗಳಲ್ಲಿ ಸ್ಲೈಡ್ ಶೋವನ್ನು ಪ್ರಾರಂಭಿಸಲು ಉಪಯೋಗಿಸುವ ಶಾರ್ಟ್ಕಟ್ ಕೀ ಯಾವ್ದಂತ ಕೇಳಿದರೆ, ಸೊ ಸ್ಲೈಡ್ ಶೋವನ್ನು ನಾವು ಉಪಯೋಗಿಸೋದಕ್ಕೆ ಶಾರ್ಟ್ಕಟ್ ಕೀ ಯಾವ್ದು ಉಪಯೋಗಿಸ್ತೇವೆ ಅಂತಂದ್ರೆ ಎಫ್ ಫೈವ್ ಅಂತ ಹೇಳಿ ಉಪಯೋಗಿಸ್ತೇವೆ. ಸೊ ಹಾಗಾಗಿ ಆಪ್ಷನ್ ಒಂದು ಸರಿಯಾದ ಉತ್ತರ. ಎಪ್ಪತ್ತೆಂಟನೇ ಪ್ರಶ್ನೆ ನೋಡ್ರಿ, ಕನ್ನಡ ನುಡಿ ಸಾಫ್ಟ್ವೇರ್ನಲ್ಲಿ ಯಾರು ವಿನ್ಯಾಸಗೊಳಿಸಿದಾರೆ ಅಂತ ಕೇಳಿದರೆ, ಸೊ ಇದಕ್ಕೆ ಸರಿಯಾದ ಉತ್ತರ ಕನ್ನಡ ಗಣಕ ಪರಿಷತ್ ಅಂತ ಹೇಳಿ. ಆಪ್ಷನ್ ತ್ರೀ ಬಂದ್ಬಿಟ್ಟು ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ ನೋಡ್ರಿ, ನುಡಿಯಲ್ಲಿ ಸಾಮಾನ್ಯವಾಗಿ ಟೈಪ್ ಮಾಡಲು ಬಳಸುವ ಕೀಬೋರ್ಡ್ ಲೇಔಟ್ ಯಾವ್ದಂತ ಕೇಳಿದರೆ, ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು ಸರಿಯಾದ ಉತ್ತರವಾಗುತ್ತದೆ. ಹತ್ತನೇ ಪ್ರಶ್ನೆ ನೋಡ್ರಿ, ಸಂಗ್ರಹಣೆಯನ್ನು ಒದಗಿಸುವ ಮೊದಲ ಕಂಪ್ಯೂಟರ್ ಯಾವ್ದಂತ ಕೇಳಿದರೆ, ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ ಸರಿಯಾದ ಉತ್ತರವಾಗುತ್ತೆ. ಎಂಬತ್ತೊಂದನೇ ಪ್ರಶ್ನೆ ಅಂದ್ರೆ ಹನ್ನೊಂದನೇ ಪ್ರಶ್ನೆ ನೋಡ್ರಿ, ಸ್ಥಳೀಯ ಕಂಪ್ಯೂಟರ್ ನೆಟ್ವರ್ಕ್ಗೆ ನೇರವಾಗಿ ಸಂಪರ್ಕಗೊಂಡಿರುವ ನೆಟ್ವರ್ಕ್ ಪ್ರಿಂಟರ್ಗಳಿಗೆ ಯಾವ್ದು ಅತ್ಯಗತ್ಯ ಅಂತ ಕೇಳಿದರೆ, ಸೊ ಇದಕ್ಕೆ ಡಿ ಎನ್ ಎಸ್ ಹೋಸ್ಟ್ ಹೆಸರು ಅತ್ಯಗತ್ಯವಾಗಿರುತ್ತದೆ. ಸೊ ಹಾಗಾಗಿ ಆಪ್ಷನ್ ತ್ರೀ ಬಂದ್ಬಿಟ್ಟು ಸರಿಯಾದ ಉತ್ತರ. ಹನ್ನೆರಡನೇ ಪ್ರಶ್ನೆ ನೋಡ್ರಿ, ಸಿಸ್ಟಮ್ ಬಸ್ ಡ್ಯಾಶ್ ನಡುವೆ ಮಾಹಿತಿಯ ಸಂವಹನವನ್ನು ಅನುಮತಿಸುತ್ತದೆ ಅಂತ ಕೇಳಿದರೆ, ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಒಂದು ಎರಡು ಮೂರು ಎ ಬಿ ಸಿ ಮೂರು ಸರಿಯಾದ ಉತ್ತರ. ಸೊ ಹಾಗಾಗಿ ಮೇಲಿನ ಎಲ್ಲವೂ ಆಪ್ಷನ್ ತ್ರೀ ಬಂದ್ಬಿಟ್ಟು ಸರಿಯಾದ ಉತ್ತರ. ಹದಿಮೂರನೇ ಪ್ರಶ್ನೆ ನೋಡ್ರಿ, ಏನ್ ಕೇಳಿದ್ದಾರೆ, ಈ ಕೆಳಗಿನ ಯಾವುದು ಮಾಧ್ಯಮಿಕ ಸಂಗ್ರಹ ಅಂದ್ರೆ ಸೆಕೆಂಡರಿ ಸ್ಟೋರೇಜ್ ಆಗಿ ಉಪಯೋಗಿಸಲ್ಪಡುವುದಿಲ್ಲ ಅಂತ ಹೇಳಿ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಸೆಮಿ ಕಂಡಕ್ಟರ್ ಮೆಮೊರಿ, ಆಂಶಿಕ ವಾಹಕ ಸೆಮಿ ಕಂಡಕ್ಟರ್ ಮೆಮೊರಿಯನ್ನು ಉಪಯೋಗಿಸಲ್ಪಡುವುದಿಲ್ಲ. ಸೊ ಹಾಗಾಗಿ ಆಪ್ಷನ್ ತ್ರೀ ಬಂದ್ಬಿಟ್ಟು ಸರಿಯಾದ ಉತ್ತರ.
ಹದಿನಾಲ್ಕನೇ ಪ್ರಶ್ನೆ ನೋಡ್ರಿ, ಡ್ಯಾಶ್ ವಿಂಡೋಸ್ ಉಪಯುಕ್ತತೆ ಪ್ರೋಗ್ರಾಮ್ ಆಗಿದ್ದು ಅದು ಅನಗತ್ಯ ತುಣುಕುಗಳನ್ನು ಪತ್ತೆ ಮಾಡುತ್ತದೆ ಮತ್ತು ತೆಗೆದುಹಾಕುತ್ತದೆ ಹಾಗೂ ಫೈಲ್ಗಳನ್ನು ಮರುಹೊಂದಿಸುತ್ತದೆ ಮತ್ತು ಡಿಸ್ಕ್ ಸ್ಪೇಸ್ ಕಾರ್ಯಾಚರಣೆಗಳಿಗೆ ಆಪ್ಟಿಮೈಸ್ ಮಾಡಲು ಬಳಸಲಾಗುವುದಿಲ್ಲ ಅಂತ ಕೇಳಿದರೆ. ಸೊ ಯಾವುದಂದ್ರೆ ಡಿಸ್ಕ್ ಕ್ಲೀನಪ್. ಆಪ್ಷನ್ ಎರಡು ಸರಿಯಾದ ಉತ್ತರ. ಹದಿನೈದನೇ ಪ್ರಶ್ನೆ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವುದು ಮೊದಲ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ ಬಳಸಲಾಗುವ ಮುಖ್ಯ ಎಲೆಕ್ಟ್ರಾನಿಕ್ ಘಟಕ ಅಂತ ಕೇಳಿದರೆ, ಸೊ ಇದು ಬಹಳಷ್ಟು ಸಲ ನಾವು ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡಿದ್ದೇವೆ. ವ್ಯಾಕ್ಯೂಮ್ ಟ್ಯೂಬ್ಸ್, ನಿರ್ವಾತ ಕೊಳವೆಗಳು. ಆಪ್ಷನ್ ಎರಡು ಸರಿಯಾದ ಉತ್ತರ. ಹದಿನಾರನೇ ಪ್ರಶ್ನೆ ನೋಡ್ರಿ, ವಿಂಡೋಸ್ನಲ್ಲಿ ಅನುಯೋಗ್ಯವಲ್ಲದ ವಿಷಯವನ್ನು ವೀಕ್ಷಿಸಲು ಡ್ಯಾಶ್ ಅನ್ನು ಉಪಯೋಗಿಸಬಹುದು ಅಂತ ಕೇಳಿದರೆ ಯಾವುದಂತಂದ್ರೆ ಸ್ಕ್ರೋಲ್ ಬಾರ್. ಆಪ್ಷನ್ ಒಂದು ಸರಿಯಾದ ಉತ್ತರ. ಹದಿನೇಳನೇ ಪ್ರಶ್ನೆ ನೋಡ್ರಿ, ಜಿ ಯು ಐ ಇದರ ಒಂದು ವಿಸ್ತೃತ ರೂಪ ಯಾವ್ದಂತ ಕೇಳಿದರೆ, ಸೊ ಇದು ಮತ್ತೆ ಎಕ್ಸಾಮ್ಗಳಲ್ಲಿ ರಿಪೀಟ್ ಆಗಿರುವಂತಹ ಕ್ವಶನ್ಸ್ ನೋಡ್ರಿ, ಗ್ರಾಫಿಕಲ್ ಯೂಸರ್ ಇಂಟರ್ಫೇಸ್. ಆಪ್ಷನ್ ಎರಡು ಸರಿಯಾದ ಉತ್ತರ. ಹದಿನೆಂಟನೇ ಪ್ರಶ್ನೆ ನೋಡ್ರಿ, ಯಾವುದು ಫಾಂಟ್ ಶೈಲಿ ಅಲ್ಲ ಅಂತ ಕೇಳಿದರೆ, ಸೊ ಸೂಪರ್ ಸ್ಕ್ರಿಪ್ಟ್ ಇದೊಂದು ಫಾಂಟ್ನ ಶೈಲಿ ಅಲ್ಲ, ಹಾಗಾಗಿ ಆಪ್ಷನ್ ಎರಡು ಸರಿಯಾದ ಉತ್ತರ. ಹತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ, ಕೆಳಗಿನವುಗಳಲ್ಲಿ ಯಾವುದು ಮಾನ್ಯವಾದ ಕನಿಷ್ಠ ಮತ್ತು ಗರಿಷ್ಠ ಝೂಮ್ ಗಾತ್ರಗಳು ಎಂ ಎಸ್ ವರ್ಡ್ನಲ್ಲಿ ಅಂತ ಕೇಳಿದರೆ, ಸೊ ಹತ್ತರಿಂದ ಐದುನೂರು. ಆಪ್ಷನ್ ತ್ರೀ ಬಂದ್ಬಿಟ್ಟು ಸರಿಯಾದ ಉತ್ತರ. ಇಪ್ಪತ್ತನೇ ಪ್ರಶ್ನೆ ನೋಡ್ರಿ, ಎಂ ಎಸ್ ವರ್ಡ್ನಲ್ಲಿ ಅಕ್ಷರಗಳು ನೋಟವನ್ನು ಹಸ್ತಚಾಲಿತವಾಗಿ ಬದಲಾಯಿಸಲು ಬಳಸುವ ಸಾಧನ ಯಾವುದಂತ ಕೇಳಿದರೆ ಫಾಂಟ್ ಡೈಲಾಗ್ ಬಾಕ್ಸ್ ಅಂತೇಳಿ. ಆಪ್ಷನ್ ಒಂದು ಸರಿಯಾದ ಉತ್ತರ. ಇಪ್ಪತ್ತೊಂದನೇ ಪ್ರಶ್ನೆ ನೋಡ್ರಿ, ಎಂ ಎಸ್ ವರ್ಡ್ನಲ್ಲಿ ಪದವನ್ನು ಕಂಡುಹಿಡಿಯಲು ಮತ್ತು ಪಠ್ಯವನ್ನು ಬದಲಾಯಿಸಲು ಈ ಕೆಳಗಿನವುಗಳಲ್ಲಿ ಕ್ಲಿಕ್ ಮಾಡಬೇಕಾಗುತ್ತದೆ. ಯಾವುದಂತಂದ್ರೆ ಎಡಿಟ್ ಮತ್ತು ಸಂಪಾದನೆ. ಹಾಗಾಗಿ ಆಪ್ಷನ್ ಒಂದು ಸರಿಯಾದ ಉತ್ತರ. ಇಪ್ಪತ್ತೆರಡನೇ ಪ್ರಶ್ನೆ ನೋಡ್ರಿ, ಡಾಕ್ಯುಮೆಂಟಿನ ಹಿನ್ನೆಲೆಯನ್ನು ಬದಲಾಯಿಸಲು ಕೆಳಗಿನವುಗಳಲ್ಲಿ ಯಾವ ಬಟನ್ ಅನ್ನು ಬಳಸಲಾಗುತ್ತೆ ಅಂತ ಕೇಳಿದರೆ, ಯಾವ ಬಟನ್ ಅಂದರೆ, ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ ಎಫೆಕ್ಟ್ಗಳನ್ನು ತುಂಬಿರಿ. ಸೊ ಇದು ಸರಿಯಾದ ಉತ್ತರ. ಇಪ್ಪತ್ತ್ ಮೂರನೇ ಪ್ರಶ್ನೆ ನೋಡ್ರಿ, ಸಿ ಒನ್ ಸೆಲ್ನಲ್ಲಿ ಪ್ರಾರಂಭವಾಗುವ ಮತ್ತು ಕಾಲಮ್ ಹೆಚ್ಚಿಗೆ ಹತ್ತನೇ ಸಾಲಿಗೆ ಹೋಗುವ ಒಂದು ಕೋಶಗಳ ಶ್ರೇಣಿಯನ್ನು ಸೆಲ್ ಯಾವ ತರ ಒಂದು ಉಲ್ಲೇಖವಾಗುತ್ತೆ ಅಂತ ಕೇಳಿದರೆ C one H ten. So ಇದು ಸರಿಯಾದ ಉತ್ತರ. ಆಪ್ಷನ್ ಎರಡು ಬಂದ್ಬಿಟ್ಟು ಸರಿಯಾದ ಉತ್ತರ. ಇಪ್ಪತ್ನಾಲ್ಕನೇ ಪ್ರಶ್ನೆ ನೋಡ್ರಿ, ಯಾವ ಕಾರ್ಯವು ಫಂಕ್ಷನ್ ಕಾಲಮ್ನಲ್ಲಿ ರೋ ಡೇಟಾ ಮತ್ತು ಕಾಲಮ್ ಡೇಟಾವನ್ನು ರೋನಲ್ಲಿ ತೋರಿಸ್ತಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಟ್ರಾನ್ಸ್ಪೋಸ್. ಆಪ್ಷನ್ ಒಂದು ಸರಿಯಾದ ಉತ್ತರ. ಇಪ್ಪತ್ತೈದನೇ ಪ್ರಶ್ನೆ ನೋಡ್ರಿ, ಎಕ್ಸೆಲ್ನಲ್ಲಿ ಸೂತ್ರವು ಡ್ಯಾಶ್ ನೊಂದಿಗೆ ಆರಂಭಗೊಳ್ಳುತ್ತದೆ ಅಂತ ಕೇಳಿದ್ದಾರೆ. ಸೊ ಎಕ್ಸೆಲ್ನಲ್ಲಿ ಯಾವ ಸೂತ್ರಗಳೊಂದಿಗೆ ಆರಂಭಗೊಳ್ಳುತ್ತೆ ಅಂತಂದ್ರೆ is equal to. So ಹಾಗಾಗಿ ಆಪ್ಷನ್ ಎರಡು ಸರಿಯಾದ ಉತ್ತರ. ಇಪ್ಪತ್ತಾರನೇ ಪ್ರಶ್ನೆ ನೋಡ್ರಿ, ಸ್ಪ್ರೆಡ್ ಶೀಟ್ನಲ್ಲಿ ಪ್ರತಿಯೊಂದು ಸೆಲ್ ಅನ್ನು ಅದರ ಡ್ಯಾಶ್ ದಿಂದ ಗುರುತಿಸಲಾಗುತ್ತೆ ಅಂತ ಕೇಳಿದರೆ, ಯಾವುದೇ ಒಂದು ಸೆಲ್ ಆ ವಿಳಾಸದಿಂದ ಗುರುತಿಸಲಾಗುತ್ತದೆ. ಸೊ ಹಾಗಾಗಿ ಆಪ್ಷನ್ ಒಂದು ಸರಿಯಾದ ಉತ್ತರ. ಇಪ್ಪತ್ತೇಳನೇ ಪ್ರಶ್ನೆ ನೋಡ್ರಿ, ವೆಬ್ ಪೇಜ್ಗಳಿಗೆ ಸಂಬಂಧಿಸಿದ ಒಂದು ಗುಂಪನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಸೊ ವೆಬ್ ಪೇಜ್ಗಳಿಗೆ ಸಂಬಂಧಿಸಿದ ಒಂದು ಗುಂಪನ್ನು ಏನಂತ ಕರೀತಾರೆ? ವೆಬ್ಸೈಟ್ ಅಂತ ಹೇಳಿ ಕೂಡ ಕರೆಯುತ್ತಾರೆ. ಆಪ್ಷನ್ ತ್ರೀ ಬಂದ್ಬಿಟ್ಟು ಸರಿಯಾದ ಉತ್ತರ ಸ್ನೇಹಿತರೆ. ಇಪ್ಪತ್ತೆಂಟನೇ ಪ್ರಶ್ನೆ ನೋಡ್ರಿ, ಕ್ಲಿಯರ್ ಬ್ರೌಸಿಂಗ್ ಡೇಟಾ ಸಾಮಾನ್ಯವಾಗಿ ಏನನ್ನು ಒಳಗೊಂಡಿರುತ್ತೆ ಅಂತ ಕೇಳಿದ್ದಾರೆ. ಸೊ ಕ್ಲಿಯರ್ ಬ್ರೌಸಿಂಗ್ ಡಾಟಾವನ್ನು ಕ್ಯಾಶೆ, ಕುಸಿಕ್, ಹಿಸ್ಟ್ರಿ ಮತ್ತು ಸೇವ್ಡ್ ಪಾಸ್ವರ್ಡ್ಗಳನ್ನು ಒಳಗೊಂಡಿರುತ್ತದೆ. ಸೊ ಹಾಗಾಗಿ ಆಪ್ಷನ್ ತ್ರೀ ಬಂದ್ಬಿಟ್ಟು ಸರಿಯಾದ ಉತ್ತರ. ಇಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ, ಇಂಟರ್ನೆಟ್ ಸಂದರ್ಭದಲ್ಲಿ ಕುಕಿ ಎಂದರೆ ಏನಂತ ಕೇಳಿದ್ದಾರೆ. ಸೊ ಬಳಕೆದಾರರ ಕಂಪ್ಯೂಟರ್ನಲ್ಲಿ ವೆಬ್ಸೈಟ್ನಿಂದ ಸಂಗ್ರಹಿಸಲಾದ ಡೇಟಾವನ್ನು ಅದರ ಒಂದು ಸಣ್ಣ ತುಣುಕು ಅಂತೇಳಿ ಕೂಡ ಹೇಳ್ಬೋದು. ಸೊ ಹಾಗಾಗಿ ಆಪ್ಷನ್ ಒಂದು ಸರಿಯಾದ ಉತ್ತರ. ಮೂವತ್ತನೇ ಪ್ರಶ್ನೆ ನೋಡ್ರಿ, ಕೆಳಗಿನವುಗಳಲ್ಲಿ ಯಾವುದು ನೆಟ್ವರ್ಕ್ನಲ್ಲಿ ಸಂಪರ್ಕ ಆಧಾರಿತ ಸೇವೆಯ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಯಾವುದಂತಂದ್ರೆ ಚಲನಚಿತ್ರ ಡೌನ್ಲೋಡ್ ಮಾಡುವುದು. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಬಂದ್ಬಿಟ್ಟು ಸರಿಯಾದ ಉತ್ತರ. ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ತಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಪ್ರೋತ್ಸಾಹ ಇದೇ ಥರ ಇರಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Thank you.